ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋಗಳಲ್ಲಿ ಒಂಬತ್ತನೇ ತರಗತಿ ಚತುರ್ಭುಜಗಳು ಪಾಠದ ಪೀಠಿಕೆ, ಅದರ ಜೊತೆಗೆ ಮೊದಲನೇ ಅಭ್ಯಾಸದಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋಗಳನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಚತುರ್ಭುಜಗಳು ಪಾಠದ ಎರಡನೇ ಅಭ್ಯಾಸದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳ ಅಭ್ಯಾಸದಲ್ಲಿರ್ತಕ್ಕಂಥ ಲೆಕ್ಕಗಳಿಗೆ ಪರಿಹಾರಗಳನ್ನು ಬಿಡಿಸೋದಕ್ಕಿಂತ ಪೂರ್ವದಲ್ಲಿ ಈ ಪ್ರಮೇಯ ಎಂಟು ಪಾಯಿಂಟ್ ಎಂಟು ಮತ್ತು ಎಂಟು ಪಾಯಿಂಟ್ ಒಂಬತ್ತು ಏನನ್ನು ಹೇಳ್ತದೆ ಅಂತಕ್ಕಂಥದ್ದನ್ನ ನಾವು ನೋಡೋಣ. ಇಲ್ಲಿ ಪ್ರಮೇಯ ಎಂಟು ಪಾಯಿಂಟ್ ಎಂಟು, ಒಂದು ತ್ರಿಭುಜದ ಯಾವುದೇ ಎರಡು ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಮೂರನೇ ಬಾಹುಗೆ ಸಮಾಂತರವಾಗಿರುತ್ತದೆ ಅಂತ ಪ್ರಮೇಯ ಎಂಟು ಪಾಯಿಂಟ್ ಎಂಟು ಹೇಳ್ತದೆ. ಅಂದರೆ ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ತ್ರಿಭುಜ ಇದೆ, ಎ ಬಿ ಸಿ ಅಂತಕ್ಕಂಥ ಒಂದು ತ್ರಿಭುಜ ಇದೆ. ಈ ಒಂದು ಎ ಬಿ ಬಾಹುವಿನ ಮಧ್ಯಬಿಂದು ಇ ಆಗಿದೆ. ಅದೇ ರೀತಿಯಾಗಿ ಎ ಸಿ ಬಾಹುವಿನ ಮಧ್ಯಬಿಂದು ಎಫ್ ಆಗಿದೆ. ವಿದ್ಯಾರ್ಥಿಗಳೇ, ಈ ಮಧ್ಯಬಿಂದುಗಳನ್ನು ಸೇರಿಸ್ತಕ್ಕಂಥ ಈ ಒಂದು ರೇಖೆ ಮೂರನೇ ಬಾಹುಗೆ ಅಂದರೆ ಬಿ ಸಿ ಬಾಹುಗೆ ಸಮಾಂತರವಾಗಿರ್ತದೆ ಮತ್ತು ಈ ಬಿ ಸಿ ಬಾಹುವಿನ ಅರ್ಧದಷ್ಟು ಈ ಇ ಎಫ್ ಬಾಹು ಇರ್ತದೆ ಅಂತ ಈ ಒಂದು ಪ್ರಮೇಯ ಎಂಟು ಪಾಯಿಂಟ್ ಎಂಟು ಹೇಳ್ತದೆ. ಅಂದರೆ ಇಲ್ಲಿ ಎ ಇ ಎಷ್ಟಿರ್ತದೆ, ಬಿ ಇ ಕೂಡ ಅಷ್ಟೇ ಇರ್ತದೆ. A E is equal to B E ಆಗ್ತದೆ. ಅದೇ ರೀತಿಯಾಗಿ ಎ ಎಫ್ ಎಷ್ಟಿರ್ತದೆ, ಅದೇ ರೀತಿಯಾಗಿ ಸಿ ಎಫ್ ಕೂಡ ಅಷ್ಟೇ ಇರ್ತದೆ. ಅಂದರೆ ಇ ಮತ್ತು ಎಫ್ಗಳು ಎ ಬಿ ಮತ್ತು ಎ ಸಿಯ ಮಧ್ಯಬಿಂದುಗಳು ಆಗಿದ್ದಾವೆ. ಆದ್ದರಿಂದ ಇ ಎಫ್ ಏನಾಗ್ತದೆ, ಮಧ್ಯಬಿಂದುಗಳನ್ನು ಸೇರಿಸ್ತಕ್ಕಂಥ ಈ ಒಂದು ಸರಳ ರೇಖೆ ಇ ಎಫ್ ಸರಳ ರೇಖೆ ಅದು ಬಿ ಸಿ ಬಾಹುಗೆ ಮೂರನೇ ಬಾಹುಗೆ ಸಮಾಂತರವಾಗಿರ್ತದೆ. ಆದ್ದರಿಂದ ಇ ಎಫ್ ಸಮಾಂತರ ಬಿ ಸಿ ಆಗ್ತದೆ. ಅದೇ ರೀತಿಯಾಗಿ ಈ ಬಿ ಸಿ ಬಾಹುವಿನ ಅರ್ಧದಷ್ಟು ಇ ಎಫ್ ಇರ್ತದೆ ವಿದ್ಯಾರ್ಥಿಗಳೇ. ಅಂದರೆ ಬಿ ಸಿ ಫಾರ್ ಎಕ್ಸಾಂಪಲ್ ಹತ್ತು ಸೆಂಟಿಮೀಟರ್ ಇದ್ದರೆ ಇ ಎಫ್ ಐದು ಸೆಂಟಿಮೀಟರ್ ಇರ್ತದೆ ಅಂತ ಅರ್ಥ. ಆದ್ದರಿಂದ E F is equal to ಒಂದು ಬಾಗ್ಲೆ ಎರಡು ಬಿ ಸಿ ಆಗಿರ್ತದೆ. ಬಿ ಸಿಯ ಅರ್ಧದಷ್ಟು ಇ ಎಫ್ ಇರ್ತದೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಪ್ರಮೇಯ ಎಂಟು ಪಾಯಿಂಟ್ ಒಂಬತ್ತು ಏನನ್ನ ಹೇಳ್ತದೆ ಅಂತಕ್ಕಂಥದ್ದನ್ನ ನಾವು ನೋಡೋಣ. ಒಂದು ತ್ರಿಭುಜದ ಒಂದು ಬಾಹುವಿನ ಮಧ್ಯಬಿಂದುವಿನ ಮೂಲಕ ಎಳೆದ ರೇಖೆಯು ಮತ್ತೊಂದು ಬಾಹುವಿಗೆ ಸಮಾಂತರವಾಗಿದ್ದು ಮೂರನೇ ಬಾಹುವನ್ನು ಅರ್ಧಿಸುತ್ತದೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಒಂದು ತ್ರಿಭುಜ ಇದೆ, for example P Q R ಅಂತಕ್ಕಂಥ ಒಂದು ತ್ರಿಭುಜ ಇದೆ. ಈ ಒಂದು ಪಿ ಕ್ಯೂ ಆರ್ ಅಂತಕ್ಕಂಥ ಒಂದು ತ್ರಿಭುಜದ ಒಂದು ಬಾಹುವಿನ ಮಧ್ಯಬಿಂದು ಫಾರ್ ಎಕ್ಸಾಂಪಲ್ ಎಕ್ಸ್ ಅಂತಕ್ಕಂಥದ್ದು ಪಿ ಕ್ಯೂ ಬಾಹುವಿನ ಮಧ್ಯಬಿಂದು ವಿದ್ಯಾರ್ಥಿಗಳೇ. ಮಧ್ಯಬಿಂದು ಅಂತ ನಾವು ತಿಳ್ಕೊಂಡ್ರೆ ಈ ಒಂದು ಮಧ್ಯಬಿಂದುವಿನ ಮೂಲಕ ಈ ಒಂದು ಬಾಹುಗೆ, ಕ್ಯೂ ಆರ್ ಬಾಹುಗೆ, ಎರಡನೇ ಬಾಹುಗೆ ಸಮಾಂತರವಾಗಿ ಎಳೆದಿರ್ತಕ್ಕಂಥ ಈ ಒಂದು ಸರಳ ರೇಖೆ ಈ ಒಂದು ಪಿ ಆರ್ ಬಾಹುವನ್ನು ಕೂಡ ಅರ್ಧಿಸುತ್ತದೆ ಅಂತ ಹೇಳ್ತದೆ. ಆದ್ದರಿಂದ ಈ ಪಿ ವೈ ಎಷ್ಟಿರ್ತದೆ, why are ಅಥವಾ ಆರ್ ವೈ ಕೂಡ ಅಷ್ಟೇ ಇರ್ತದೆ ಅಂತ ಹೇಳ್ತದೆ. ಆದ್ದರಿಂದ ಎಕ್ಸ್ ಅಂತಕ್ಕಂಥದ್ದು ಪಿ ಕ್ಯೂ ಬಾಹುವಿನ ಮಧ್ಯಬಿಂದು, ಅಂದರೆ ಪಿ ಎಕ್ಸ್ ಎಷ್ಟಿರ್ತದೆ, ಕ್ಯೂ ಎಕ್ಸ್ ಕೂಡ ಅಷ್ಟೇ ಇರ್ತದೆ. P X is equal to Q X ಆಗ್ತದೆ. ಈ ಒಂದು ಎಕ್ಸ್ ಬಿಂದುವಿನ ಮೂಲಕ, ಮಧ್ಯ ಬಿಂದುವಿನ ಮೂಲಕ ಈ ಒಂದು ಕ್ಯೂ ಆರ್ ಬಾಹುಗೆ ಎಳೆದಿರ್ತಕ್ಕಂಥ ಈ ಒಂದು ಸರಳ ರೇಖೆ ಎಕ್ಸ್ ವೈ ಅದು ಕ್ಯೂ ಆರ್ ಬಾಹುಗೆ ಸಮಾಂತರವಾಗಿದೆ. ಎಕ್ಸ್ ವೈ ಸಮಾಂತರ ಕ್ಯೂ ಆರ್ ಆದರೆ ಈ ರೀತಿ ಇದ್ದಾಗ ಈ ಒಂದು ಸರಳ ರೇಖೆಯು ಈ ಒಂದು ಮೂರನೇ ಬಾಹುವನ್ನು ಕೂಡ ಅರ್ಧಿಸುತ್ತದೆ ಅಂತ ಹೇಳ್ತದೆ. ಅಂದರೆ ಪಿ ಆರ್ ಬಾಹುವಿನ ಮಧ್ಯಬಿಂದು ವೈ ಆಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಪಿ ವೈ ಎಷ್ಟಿರ್ತದೆ, ಆರ್ ವೈ ಕೂಡ ಅಷ್ಟೇ ಇರ್ತದೆ. ಆದ್ದರಿಂದ P Y is equal to R Y ಆಗ್ತದೆ ಅಂತ ಈ ಒಂದು ಪ್ರಮೇಯ ಹೇಳ್ತದೆ. ವಿದ್ಯಾರ್ಥಿಗಳೇ, ಪ್ರಮೇಯ ಎಂಟು ಪಾಯಿಂಟ್ ಎಂಟನ್ನು ನಾವು ಮಧ್ಯಬಿಂದು ಪ್ರಮೇಯ ಎಂದು ನಾವು ಕರೆಯುತ್ತೇವೆ. ಅದೇ ರೀತಿಯಾಗಿ ಪ್ರಮೇಯ ಎಂಟು ಪಾಯಿಂಟ್ ಒಂಬತ್ತು, ಈ ಎರಡು ಪ್ರಮೇಯಗಳ ಆಧಾರದ ಮೇಲೆ ಇರುವ ಅಭ್ಯಾಸ ಎಂಟು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸೋಣ. ಇಲ್ಲಿ ಎಂಟು ಪಾಯಿಂಟ್ ಎರಡರಲ್ಲಿರ್ತಕ್ಕಂಥ ಮೊದಲನೇ ಸಮಸ್ಯೆ ಎ ಬಿ ಸಿ ಡಿ ಒಂದು ಚತುರ್ಭುಜ, A B B C C D ಮತ್ತು ಡಿ ಎ ಬಾಹುಗಳ ಮಧ್ಯಬಿಂದುಗಳು ಕ್ರಮವಾಗಿ ಪಿ, ಕ್ಯೂ, ಆರ್ ಮತ್ತು ಎಸ್ ಆಗಿವೆ. ಚಿತ್ರ ಎಂಟು ಪಾಯಿಂಟ್ ಎರಡು ಸೊನ್ನೆ ಗಮನಿಸಿ. ವಿದ್ಯಾರ್ಥಿಗಳೇ, ಎ ಬಿ ಸಿ ಡಿ ಅಂತಕ್ಕಂಥ ಈ ಒಂದು ಚತುರ್ಭುಜದಲ್ಲಿ ಎ ಬಿಯ ಮಧ್ಯಬಿಂದು ಪಿ, ಬಿ ಸಿಯ ಮಧ್ಯಬಿಂದು ಕ್ಯೂ ಮತ್ತು ಸಿ ಡಿಯ ಮಧ್ಯಬಿಂದು ಆರ್ ಮತ್ತು ಎ ಡಿಯ ಮಧ್ಯಬಿಂದು ಎಸ್ ಆಗಿದೆ. ವಿದ್ಯಾರ್ಥಿಗಳೇ, ಈ ಒಂದು ಚಿತ್ರದ ಆಧಾರದ ಮೇಲೆ ಇಲ್ಲಿ ಮೂರು ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ. ಮೊದಲನೇ ಪ್ರಶ್ನೆ, ಎಸ್ ಆರ್ ಸಮಾಂತರ ಎ ಸಿ ಮತ್ತು S R is equal to ಒಂದು ಬಾಗ್ಲೆ ಎರಡು ಎ ಸಿ ಎಂದು ನಾವು ಸಾಧನೆ ಮಾಡಬೇಕಾಗಿದೆ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ P Q is equal to S R. ಅದೇ ರೀತಿಯಾಗಿ ಮೂರನೇ ಪ್ರಶ್ನೆ ಪಿ ಕ್ಯೂ ಆರ್ ಎಸ್ ಒಂದು ಸಮಾಂತರ ಚತುರ್ಭುಜ ಎಂದು ತೋರಿಸಿ. ವಿದ್ಯಾರ್ಥಿಗಳೇ, ಕೊಟ್ಟಿರ್ತಕ್ಕಂಥ ಚಿತ್ರವನ್ನು ನಾನು ಇಲ್ಲಿ ಹಾಕ್ಕೊಂಡಿದ್ದೀನಿ. ಎ ಬಿ ಸಿ ಡಿ ಒಂದು ಚತುರ್ಭುಜದಲ್ಲಿ ಎ ಬಿಯ ಮಧ್ಯಬಿಂದು ಪಿ ಆಗಿದೆ, ಬಿ ಸಿಯ ಮಧ್ಯಬಿಂದು ಕ್ಯೂ ಆಗಿದೆ, ಸಿ ಡಿಯ ಮಧ್ಯಬಿಂದು ಆರ್ ಆಗಿದೆ ಮತ್ತು ಎ ಡಿಯ ಮಧ್ಯಬಿಂದು ಎಸ್ ಆಗಿದೆ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವು ಮೂರು ಪ್ರಶ್ನೆಗಳಿಗೆ ಒಂದೊಂದಾಗಿ ಉತ್ತರಿಸ್ತಾ ಹೋಗೋಣ. ಇಲ್ಲಿ ತ್ರಿಭುಜ ಎ ಸಿ ಡಿಯಲ್ಲಿ ತ್ರಿಭುಜ ಎ ಸಿ ಡಿ ಈ ಮೇಲ್ಭಾಗದಲ್ಲಿರ್ತಕ್ಕಂಥ ಈ ಒಂದು ತ್ರಿಭುಜವನ್ನು ತಾವು ಗಮನಿಸಬಹುದು. ಇಲ್ಲಿ ಎ ಡಿಯ ಮಧ್ಯಬಿಂದು ಎಸ್ ಆಗಿದೆ. ಈ ಒಂದು ಎ ಡಿಯ ಮಧ್ಯಬಿಂದು ಎಸ್ ಆಗಿದೆ, ದತ್ತದಲ್ಲಿ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಡಿ ಸಿಯ ಮಧ್ಯಬಿಂದು ಆರ್ ಆಗಿದೆ. ಈ ಒಂದು ಡಿ ಸಿಯ ಮಧ್ಯಬಿಂದು ಆರ್ ಆಗಿದೆ. ವಿದ್ಯಾರ್ಥಿಗಳೇ, ಎರಡು ಬಾಹುಗಳ ಮಧ್ಯಬಿಂದುಗಳನ್ನು ಸೇರಿಸ್ತಕ್ಕಂಥ ಈ ಒಂದು ಸರಳ ರೇಖೆ ಎಸ್ ಆರ್ ಸರಳ ರೇಖೆ ಎ ಸಿ ಬಾಹುಗೆ ಸಮಾಂತರವಾಗಿರ್ತದೆ ಮತ್ತು ಅದರ ಅರ್ಧದಷ್ಟು ಇರ್ತದೆ ವಿದ್ಯಾರ್ಥಿಗಳೇ. ಇದು ಪ್ರಮೇಯ ಎಂಟು ಪಾಯಿಂಟ್ ಎಂಟು ಅಥವಾ ಮಧ್ಯಬಿಂದು ಪ್ರಮೇಯ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ನೀವೇನು ಬರ್ತೀರಾ, ಎಸ್ ಆರ್ ಸಮಾಂತರ ಎ ಸಿ. ಒಂದನೇ ಪ್ರಶ್ನೆಗೆ ನೀವು ಉತ್ತರಿಸ್ತೀರಾ, ಎಸ್ ಆರ್ ಸಮಾಂತರ ಎ ಸಿ. ಈ ಎಸ್ ಆರ್ ಮಧ್ಯಬಿಂದುಗಳನ್ನು ಸೇರಿಸ್ತಕ್ಕಂಥ ಈ ಒಂದು ಸರಳ ರೇಖೆ ಎಸ್ ಆರ್ ಸರಳ ರೇಖೆ ಎ ಸಿ ಬಾಹುಗೆ ಸಮಾಂತರವಾಗಿರ್ತದೆ ಮತ್ತು ಎ ಸಿ ಬಾಹುವಿನ ಅರ್ಧದಷ್ಟು ಇರ್ತದೆ. ಆದ್ದರಿಂದ S R is equal to ಒಂದು ಬಾಗ್ಲೆ ಎರಡು ಎ ಸಿ ಆಗ್ತದೆ ವಿದ್ಯಾರ್ಥಿಗಳೇ. ಕಾರಣ ಮಧ್ಯಬಿಂದು ಪ್ರಮೇಯ ಅಥವಾ ಪ್ರಮೇಯ ಎಂಟು ಪಾಯಿಂಟ್ ಎಂಟು ಅಂತ ನೀವು ಕಾರಣವನ್ನು ಕೊಡ್ತೀರಾ. ಈ ಒಂದು ಸಮೀಕರಣಕ್ಕೆ ನಾನು ಒಂದನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. ಮೊದಲನೇ ಪ್ರಶ್ನೆಗೆ ನೀವು ಉತ್ತರವನ್ನು ಕೊಡ್ತೀರಾ. ಅದೇ ರೀತಿಯಾಗಿ ನಾವು ಎರಡನೇ ಪ್ರಶ್ನೆಗೆ ನಾವು ಉತ್ತರಿಸೋಣ. ಇಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಎ ಬಿ ಸಿ ಈ ಕೆಳಭಾಗದಲ್ಲಿರ್ತಕ್ಕಂಥ ಈ ಒಂದು ತ್ರಿಭುಜವನ್ನು ತಾವು ಗಮನಿಸ್ಬೋದು. ಎ ಬಿಯ ಮಧ್ಯಬಿಂದು ಪಿ ಆಗಿದೆ. ಈ ಒಂದು ಎ ಬಿ ಬಾಹುವಿನ ಮಧ್ಯಬಿಂದು ಪಿ ಆಗಿದೆ, ದತ್ತದಲ್ಲಿ ಕೊಟ್ಟಿದ್ದಾನೆ. ಬಿ ಸಿಯ ಮಧ್ಯಬಿಂದು ಕ್ಯೂ ಆಗಿದೆ. ಈ ಒಂದು ಬಿ ಸಿ ಬಾಹುವಿನ ಮಧ್ಯಬಿಂದು ಕ್ಯೂ ಆಗಿದೆ, ಇದು ಕೂಡ ದತ್ತದಲ್ಲಿ ಕೊಟ್ಟಿದ್ದಾನೆ. ಈ ಮಧ್ಯಬಿಂದುಗಳನ್ನು ಸೇರಿಸ್ತಕ್ಕಂಥ ಈ ಒಂದು ಪಿ ಕ್ಯೂ ಬಾಹು ಅದು ಎ ಸಿ ಬಾಹುಗೆ ಸಮಾಂತರವಾಗಿರ್ತದೆ ಮತ್ತು ಎ ಸಿ ಬಾಹುವಿನ ಅರ್ಧದಷ್ಟು ಪಿ ಕ್ಯೂ ಇರ್ತದೆ ವಿದ್ಯಾರ್ಥಿಗಳೇ. ಇದು ಮಧ್ಯಬಿಂದು ಪ್ರಮೇಯ ಅಥವಾ ಪ್ರಮೇಯ ಎಂಟು ಪಾಯಿಂಟ್ ಎಂಟು ಆಗ್ತದೆ. ಆದ್ದರಿಂದ ಪಿ ಕ್ಯೂ ಸಮಾಂತರ ಎ ಸಿ ಆಗ್ತದೆ, ಪಿ ಕ್ಯೂ ಸಮಾಂತರ ಎ ಸಿ ಆಗ್ತದೆ. ಅದೇ ರೀತಿಯಾಗಿ P Q is equal to A ಸಿಯ ಅರ್ಧದಷ್ಟು ಇರ್ತದೆ. P Q is equal to ಒಂದು ಬಾಗ್ಲೆ ಎರಡು ಎ ಸಿ ಆಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣಕ್ಕೆ ನಾನು ಎರಡನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. ಕಾರಣ ಮಧ್ಯಬಿಂದು ಪ್ರಮೇಯ ಅಥವಾ ಪ್ರಮೇಯ ಎಂಟು ಪಾಯಿಂಟ್ ಎಂಟು ಅಂತ ನೀವು ಕಾರಣವನ್ನು ಕೊಡ್ತೀರಾ. ವಿದ್ಯಾರ್ಥಿಗಳೇ, ಒಂದನೇ ಸಮೀಕರಣ ಮತ್ತು ಎರಡನೇ ಸಮೀಕರಣವನ್ನು ನಾವು ಗಮನಿಸಿದರೆ ಇಲ್ಲಿ ಬಲಭಾಗಗಳು ಒಂದಕ್ಕೊಂದು ಸಮನಾಗಿ ಇದ್ದಾವೆ. ಒಂದು ಬಾಗ್ಲೆ ಎರಡು ಎ ಸಿ, ಒಂದು ಬಾಗ್ಲೆ ಎರಡು ಎ ಸಿ. ಬಲಭಾಗಗಳು ಒಂದಕ್ಕೊಂದು ಸಮನಾಗಿ ಇದ್ದಾವೆ ಅಂದರೆ ಎಡಭಾಗಗಳು ಕೂಡ ಏನಾಗ್ತವೆ, ಒಂದಕ್ಕೊಂದು ಸಮ ಆಗ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಇಲ್ಲಿ ಎಸ್ ಆರು ಅದು ಪಿ ಕ್ಯೂ ಬಾಹುಗೆ ಸಮಾಂತರವಾಗಿರ್ತದೆ. ಎಸ್ ಆರ್ ಸಮಾಂತರ ಪಿ ಕ್ಯೂ ಆಗ್ತದೆ. ಎಸ್ ಆರ್ ಬಾಹು ಪಿ ಕ್ಯೂ ಬಾಹುಗೆ ಸಮಾಂತರವಾಗಿರ್ತದೆ ಮತ್ತು ಎಸ್ ಆರು ಪಿ ಕ್ಯೂನಷ್ಟೇ ಇರ್ತದೆ. ಅಂದರೆ S R is equal to P Q ಆಗ್ತದೆ. ಎಸ್ ಆರ್ ಎಷ್ಟಿರ್ತದೆ, ಪಿ ಕ್ಯೂ ಕೂಡ ಅಷ್ಟೇ ಇರ್ತದೆ ವಿದ್ಯಾರ್ಥಿಗಳೇ. ಎರಡನೇ ಪ್ರಶ್ನೆಗೆ ನೀವು ಉತ್ತರಿಸ್ತೀರ ವಿದ್ಯಾರ್ಥಿಗಳೇ. ಈ ಒಂದು ಪಿ ಕ್ಯೂ ಆರ್ ಎಸ್ ಈ ಒಂದು ಚತುರ್ಭುಜವನ್ನು ನಾವು ಗಮನಿಸಿದರೆ ಇಲ್ಲಿ ಅಭಿಮುಖ ಬಾಹುಗಳೇನಾಗಿದ್ದಾವೆ, ಸಮ ಇದ್ದಾವೆ ಮತ್ತು ಸಮಾಂತರವಾಗಿ ಇದ್ದಾವೆ. ನಾವಿಲ್ಲಿ ತೋರಿಸಿದೀವಿ ವಿದ್ಯಾರ್ಥಿಗಳೇ. ಒಂದು ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮನಾಗಿದ್ದಾವೆ ಮತ್ತು ಸಮಾಂತರವಾಗಿ ಇದ್ದಾವೆ ಅಂದರೆ ಆ ಒಂದು ಚತುರ್ಭುಜ ಪಿ ಕ್ಯೂ ಆರ್ ಎಸ್ ಒಂದು ಚತುರ್ಭುಜ ಸಮಾಂತರ ಚತುರ್ಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ನೀವು ಮೂರನೇ ಪ್ರಶ್ನೆಗೆ ಉತ್ತರಿಸ್ತೀರಾ, ಪಿ ಕ್ಯೂ ಆರ್ ಎಸ್ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ ಇರುವುದರಿಂದ ಪಿ ಕ್ಯೂ ಆರ್ ಎಸ್ ಒಂದು ಸಮಾಂತರ ಚತುರ್ಭುಜ ಅಂತ ನೀವು ಉತ್ತರವನ್ನು ಕೊಡ್ತೀರಾ.
ಎರಡನೇ ಪ್ರಶ್ನೆ, ಎ ಬಿ ಸಿ ಡಿ ಒಂದು ವಜ್ರಾಕೃತಿ. A B, B C, C D ಮತ್ತು ಡಿ ಎ ಬಾಹುಗಳ ಮಧ್ಯಬಿಂದುಗಳು ಕ್ರಮವಾಗಿ ಪಿ, ಕ್ಯೂ, ಆರ್ ಮತ್ತು ಎಸ್ ಆಗಿವೆ. ಪಿ ಕ್ಯೂ ಆರ್ ಎಸ್ ಒಂದು ಆಯತ ಎಂದು ತೋರಿಸಿ. ವಿದ್ಯಾರ್ಥಿಗಳೇ, ಪ್ರಶ್ನೆಯಲ್ಲಿರ್ತಕ್ಕಂಥ ಅಂಶಗಳಿಗೆ ಅನುಗುಣವಾಗಿ ನಾನಿಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಎ ಬಿ ಸಿ ಡಿ ಒಂದು ವಜ್ರಾಕೃತಿ ಆಗಿದೆ, ದತ್ತದಲ್ಲಿ ಕೊಟ್ಟಿದ್ದಾನೆ. ಈ ಒಂದು ವಜ್ರಾಕೃತಿಯಲ್ಲಿ ಎ ಬಿ ಬಾಹುವಿನ ಮಧ್ಯಬಿಂದು ಪಿ ಆಗಿದೆ, ಬಿ ಸಿಯ ಮಧ್ಯಬಿಂದು ಕ್ಯೂ ಆಗಿದೆ, ಸಿ ಡಿಯ ಮಧ್ಯಬಿಂದು ಆರ್ ಆಗಿದೆ, ಡಿ ಎ ಈ ಒಂದು ಬಾಹುವಿನ ಮಧ್ಯಬಿಂದು ಎಸ್ ಆಗಿದೆ. ಈ ಮಧ್ಯಬಿಂದುಗಳನ್ನು ಸೇರಿಸಿದಾಗ ಇಲ್ಲೊಂದು ಚತುರ್ಭುಜ ಉಂಟಾಗ್ತದೆ. ಪಿ ಕ್ಯೂ ಆರ್ ಎಸ್ ಒಂದು ಚತುರ್ಭುಜ ಉಂಟಾಗ್ತದೆ. ಈ ಒಂದು ಚತುರ್ಭುಜವನ್ನು ನಾವು ಆಯತ ಎಂದು ನಾವು ತೋರಿಸಬೇಕಾಗಿದೆ. ವಿದ್ಯಾರ್ಥಿಗಳೇ, ನಾವೀಗ ಈ ಒಂದು ಪಿ ಕ್ಯೂ ಆರ್ ಎಸ್ ಅಂತಕ್ಕಂಥದ್ದು ಒಂದು ಆಯತ ಎಂದು ನಾವು ತೋರಿಸೋಣ. ಇಲ್ಲಿ ತ್ರಿಭುಜ ಎ ಬಿ ಡಿ ಎಲ್ಲಿ ತ್ರಿಭುಜ ಎ ಬಿ ಡಿ ಈ ಮೇಲ್ಭಾಗದಲ್ಲಿರ್ತಕ್ಕಂಥ ಈ ಒಂದು ತ್ರಿಭುಜದಲ್ಲಿ ಪಿ ಮತ್ತು ಎಸ್ಗಳು ಕ್ರಮವಾಗಿ ಎ ಬಿ ಮತ್ತು ಎ ಡಿಯ ಮಧ್ಯಬಿಂದುಗಳು ಆಗಿದ್ದಾವೆ. ವಿದ್ಯಾರ್ಥಿಗಳೇ, ಪಿ ಅಂತಕ್ಕಂಥದ್ದು ಎ ಬಿಯ ಮಧ್ಯಬಿಂದು ಆಗಿದೆ, ಎಸ್ ಅಂತಕ್ಕಂಥದ್ದು ಎ ಡಿಯ ಮಧ್ಯಬಿಂದು ಆಗಿದೆ. ಈ ಒಂದು ಮಧ್ಯಬಿಂದುಗಳನ್ನು ಸೇರಿಸ್ತಕ್ಕಂಥ ಈ ಒಂದು ಸರಳ ರೇಖೆ ಪಿ ಎಸ್ ಸರಳ ರೇಖೆ ಬಿ ಡಿ ಬಾಹುವಿಗೆ ಸಮಾಂತರವಾಗಿರ್ತದೆ ಮತ್ತು ಬಿ ಡಿ ಬಾಹುವಿನ ಅರ್ಧದಷ್ಟು ಪಿ ಎಸ್ ಇರ್ತದೆ. ಆದ್ದರಿಂದ ಮಧ್ಯಬಿಂದು ಪ್ರಮೇಯ ಅಂತ ನೀವು ಕಾರಣವನ್ನು ಕೊಡ್ತೀರಾ ಅಥವಾ ಪ್ರಮೇಯ ಎಂಟು ಪಾಯಿಂಟ್ ಎಂಟು ಅಂತ ನೀವು ಕಾರಣವನ್ನು ಕೊಡ್ತೀರಾ. ಇಲ್ಲಿ ಪಿ ಎಸ್ ಸಮಾಂತರ ಬಿ ಡಿ ಆಗಿರ್ತದೆ, ಪಿ ಎಸ್ ಬಿ ಡಿಯ ಅರ್ಧದಷ್ಟು ಇರ್ತದೆ. ವಿದ್ಯಾರ್ಥಿಗಳೇ, P S is equal to ಒಂದು ಬಾಗಿಲೆ ಎರಡು ಬಿ ಡಿ ಅಂತ ನೀವು ಬರಿತೀರಾ. ಈ ಒಂದು ಸಮೀಕರಣಕ್ಕೆ ಒಂದನೇ ಸಮೀಕರಣ ಅಂತ ನೀವು ಕೊಡ್ತೀರಾ. ಅದೇ ರೀತಿಯಾಗಿ ತ್ರಿಭುಜ ಬಿ ಸಿ ಡಿಯಲ್ಲಿ ತ್ರಿಭುಜ ಬಿ ಸಿ ಡಿ ಈ ಕೆಳಭಾಗದಲ್ಲಿರ್ತಕ್ಕಂಥ ಈ ಒಂದು ತ್ರಿಭುಜದಲ್ಲಿ ವಿದ್ಯಾರ್ಥಿಗಳೇ ಬಿ ಸಿ ಮತ್ತು ಸಿ ಡಿಯ ಮಧ್ಯಬಿಂದುಗಳು, ಇಲ್ಲಿ ಬಿ ಸಿಯ ಮಧ್ಯಬಿಂದು ಕ್ಯೂ ಆಗಿದೆ, ಅದೇ ರೀತಿಯಾಗಿ ಸಿ ಡಿಯ ಮಧ್ಯಬಿಂದು ಆರ್ ಆಗಿದೆ, ದತ್ತದಲ್ಲಿ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಈ ಮಧ್ಯಬಿಂದುಗಳನ್ನು ಸೇರಿಸ್ತಕ್ಕಂಥ ಈ ಒಂದು ಸರಳ ರೇಖೆ ಕ್ಯೂ ಆರ್ ಸರಳ ರೇಖೆ ಬಿ ಡಿ ಬಾಹುವಿಗೆ ಸಮಾಂತರವಾಗಿರ್ತದೆ ಮತ್ತು ಬಿ ಡಿ ಬಾಹುವಿನ ಅರ್ಧದಷ್ಟು ಕ್ಯೂ ಆರ್ ಬಾಹು ಇರುತ್ತದೆ. ಯಾಕಂದರೆ ಮಧ್ಯಬಿಂದು ಪ್ರಮೇಯ ಅಥವಾ ಪ್ರಮೇಯ ಎಂಟು ಪಾಯಿಂಟ್ ಎಂಟು ಅಂತ ನೀವು ಕಾರಣವನ್ನು ಕೊಡ್ತೀರಾ. ಆದ್ದರಿಂದ ಕ್ಯೂ ಆರ್ ಸಮಾಂತರ ಬಿ ಡಿ ಆಗ್ತದೆ, ಕ್ಯೂ ಆರ್ ಸಮಾಂತರ ಬಿ ಡಿ ಆಗ್ತದೆ. ಅದೇ ರೀತಿಯಾಗಿ Q R is equal to ಒಂದು ಬಾಗಿಲ ಎರಡು ಬಿ ಡಿ ಆಗ್ತದೆ. ಬಿ ಡಿ ಬಾಹುವಿನ ಅರ್ಧದಷ್ಟು ಕ್ಯೂ ಆರ್ ಇರ್ತದೆ. ಈ ಒಂದು ಸಮೀಕರಣಕ್ಕೆ ನೀವು ಎರಡನೇ ಸಮೀಕರಣ ಅಂತ ಕೊಡ್ತೀರಾ. ಕಾರಣ ಮಧ್ಯಬಿಂದು ಪ್ರಮೇಯ ಅಥವಾ ಪ್ರಮೇಯ ಎಂಟು ಪಾಯಿಂಟ್ ಎಂಟು ಅಂತ ನೀವು ಕಾರಣವನ್ನು ಕೊಡ್ತೀರಾ. ಈ ಎರಡು ಸಮೀಕರಣಗಳನ್ನು ನಾವು ಗಮನಿಸಿದರೆ ಇಲ್ಲಿ ಬಲಭಾಗಗಳು ಒಂದಕ್ಕೊಂದು ಸಮನಾಗಿ ಇದ್ದಾವೆ. ಬಲಭಾಗಗಳು ಒಂದಕ್ಕೊಂದು ಸಮನಾಗಿ ಇದ್ದಾವೆ ಅಂದರೆ ಎಡಭಾಗಗಳು ಏನಾಗ್ತವೆ? ಒಂದಕ್ಕೊಂದು ಸಮ ಆಗ್ತವೆ. ಆದ್ದರಿಂದ ಪಿ ಎಸ್ ಏನಾಗ್ತದೆ? ಇಲ್ಲಿ ಕ್ಯೂ ಆರ್ಗೆ ಸಮಾಂತರವಾಗಿರ್ತದೆ. ಪಿ ಎಸ್ ಸಮಾಂತರ ಕ್ಯೂ ಆರ್ ಆಗ್ತದೆ.
ಪಿ ಎಸ್ ಬಾಹು ಕ್ಯೂ ಆರ್ ಬಾಹುವಿಗೆ ಸಮಾಂತರವಾಗಿರ್ತದೆ. ಅದೇ ರೀತಿಯಾಗಿ P S is equal to Q R ಆಗ್ತದೆ. ಪಿ ಎಸ್ ಎಷ್ಟಿರ್ತದೆ, ಕ್ಯೂ ಆರ್ ಕೂಡ ಅಷ್ಟೇ ಇರ್ತದೆ. P S is equal to Q R ಆಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರವಾಗಿ ಇದ್ದಾಗ ಪಿ ಕ್ಯೂ ಆರ್ ಎಸ್ ಒಂದು ಸಮಾಂತರ ಚತುರ್ಭುಜ ಆಗ್ತದೆ. ಆದ್ದರಿಂದ ಪಿ ಕ್ಯೂ ಆರ್ ಎಸ್ ಒಂದು ಸಮಾಂತರ ಚತುರ್ಭುಜ ಅಂತ ನೀವು ಬರಿತೀರ. ವಿದ್ಯಾರ್ಥಿಗಳೇ, ನಾವು ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ ಏನಂದರೆ, ಈ ಒಂದು ವಜ್ರಾಕೃತಿಯಲ್ಲಿ ಕರ್ಣಗಳು ಏನಾಗ್ತವೆ, ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ. ಇದು ವಜ್ರಾಕೃತಿಯ ಗುಣಲಕ್ಷಣ ಆಗಿದೆ. ಇಲ್ಲಿ ಎ ಸಿ ಅಂತಕ್ಕಂಥದ್ದು ಒಂದು ಕರ್ಣ, ಬಿ ಡಿ ಅಂತಕ್ಕಂಥದ್ದು ಒಂದು ಕರ್ಣ, ಓ ಬಿಂದುವಿನಲ್ಲಿ ಲಂಬವಾಗಿ ಅರ್ಧಿಸುತ್ತವೆ. ಇದು ವಜ್ರಾಕೃತಿಯ ಲಕ್ಷಣ ಆಗಿದೆ. ಇಲ್ಲಿ ಲಂಬವಾಗಿ ಅರ್ಧಿಸ್ತವೆ ಅಂದರೆ ಇಲ್ಲಿ ತೊಂಬತ್ತು ಡಿಗ್ರಿ ಇರ್ತದೆ ಅಂದರೆ ಈ ಪಿ ಕೋನ ಕೂಡ ತೊಂಬತ್ತು ಡಿಗ್ರಿ ಇರ್ತದೆ, ಎಸ್ ಕೋನ ಕೂಡ ತೊಂಬತ್ತು ಡಿಗ್ರಿ ಇರ್ತದೆ, ಆರ್ ಕೋನ ಕೂಡ ತೊಂಬತ್ತು ಡಿಗ್ರಿ ಇರ್ತದೆ, ಕ್ಯೂ ಕೋನ ಕೂಡ ತೊಂಬತ್ತು ಡಿಗ್ರಿ ಇರ್ತದೆ. ಆದರೆ ವಿದ್ಯಾರ್ಥಿಗಳೇ, ವಜ್ರಾಕೃತಿಯ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ. ಓ ಬಿಂದುವಿನಲ್ಲಿ ತೊಂಬತ್ತು ಡಿಗ್ರಿ ಇರುವುದು. ಈ ಒಂದು ಓ ಬಿಂದುವಿನಲ್ಲಿ ತೊಂಬತ್ತು ಡಿಗ್ರಿ ಇರ್ತದೆ. ಪ್ರತಿಯೊಂದು ಕೋನಗಳು ಕೂಡ ತೊಂಬತ್ತು ಡಿಗ್ರಿ ಸಮ ಆಗ್ತವೆ. ಕೋನ ಪಿ is equal to ತೊಂಬತ್ತು ಡಿಗ್ರಿ ಆಗ್ತದೆ, ಕೋನ ಎಸ್ ಈಕ್ವಲ್ ಟು ತೊಂಬತ್ತು ಡಿಗ್ರಿ ಆಗ್ತದೆ, ಕೋನ ಕ್ಯೂ ಈಕ್ವಲ್ ಟು ತೊಂಬತ್ತು ಡಿಗ್ರಿ ಆಗ್ತದೆ, ಕೋನ ಆರ್ ಈಕ್ವಲ್ ಟು ತೊಂಬತ್ತು ಡಿಗ್ರಿ ಆಗ್ತದೆ. ಈ ಒಂದು ಪಿ ಕ್ಯೂ ಆರ್ ಎಸ್ ಒಂದು ಸಮಾಂತರ ಚತುರ್ಭುಜದಲ್ಲಿ ಪ್ರತಿಯೊಂದು ಕೋನಗಳು ತೊಂಬತ್ತು ಡಿಗ್ರಿ ಇದ್ದಾವೆ ಅಂದರೆ ಪಿ ಕ್ಯೂ ಆರ್ ಎಸ್ ಒಂದು ಆಯತ ಆಗ್ತದೆ. ಆದ್ದರಿಂದ ಪಿ ಕ್ಯೂ ಆರ್ ಎಸ್ ಒಂದು ಆಯತ ಅಂತ ನೀವು ಉತ್ತರವನ್ನು ಬರಿತೀರಾ. ಮೂರನೇ ಸಮಸ್ಯೆ, ಎ ಬಿ ಸಿ ಡಿ ಒಂದು ಆಯತ. A B, B C, C D ಮತ್ತು ಡಿ ಎ ಬಾಹುಗಳ ಮಧ್ಯಬಿಂದುಗಳು ಕ್ರಮವಾಗಿ ಪಿ, ಕ್ಯೂ, ಆರ್ ಮತ್ತು ಎಸ್ ಆಗಿವೆ. ಪಿ ಕ್ಯೂ ಆರ್ ಎಸ್ ಒಂದು ವಜ್ರಾಕೃತಿ ಎಂದು ತೋರಿಸಿ. ವಿದ್ಯಾರ್ಥಿಗಳೇ, ಪ್ರಶ್ನೆಯಲ್ಲಿರ್ತಕ್ಕಂಥ ಅಂಶಗಳಿಗೆ ಅನುಗುಣವಾಗಿ ನಾನಿಲ್ಲೊಂದು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಎ ಬಿ ಸಿ ಡಿ ಒಂದು ಆಯತ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಈ ಒಂದು ಆಯತದ ಪ್ರತಿಯೊಂದು ಬಾಹುವಿನ ಮಧ್ಯಬಿಂದುಗಳು, ಇಲ್ಲಿ ಎ ಬಿಯ ಮಧ್ಯಬಿಂದು ಪಿ ಆಗಿದೆ, ಬಿ ಸಿಯ ಮಧ್ಯಬಿಂದು ಕ್ಯೂ ಆಗಿದೆ, ಸಿ ಡಿಯ ಮಧ್ಯಬಿಂದು ಆರ್ ಆಗಿದೆ, ಎ ಡಿಯ ಮಧ್ಯಬಿಂದು ಎಸ್ ಆಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿ ಈ ಮಧ್ಯಬಿಂದುಗಳನ್ನು ನಾವು ಸೇರಿಸಿದಾಗ ಪಿ ಕ್ಯೂ ಆರ್ ಎಸ್ ಒಂದು ಚತುರ್ಭುಜ ಆಗ್ತದೆ. ಈ ಒಂದು ಚತುರ್ಭುಜವನ್ನು ನಾವು ವಜ್ರಾಕೃತಿ ಎಂದು ನಾವು ತೋರಿಸಬೇಕಾಗಿದೆ. ವಿದ್ಯಾರ್ಥಿಗಳೇ, ಪ್ರಮೇಯ ಎಂಟು ಪಾಯಿಂಟ್ ಎಂಟರ ಪ್ರಕಾರ ನಾವು ಈ ಅಂಶಗಳನ್ನು ನಾವು ಬರಿತಾ ಹೋಗೋಣ. ಅಲ್ಲಿ ದತ್ತದಲ್ಲಿ ಕೊಟ್ಟಿರ್ತಕ್ಕಂಥ ಅಂಶಗಳಿಗೆ ಅನುಗುಣವಾಗಿ ನಾನು ಚಿತ್ರವನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ತ್ರಿಭುಜ ಎ ಡಿ ಸಿಯಲ್ಲಿ ತ್ರಿಭುಜ ಎ ಡಿ ಸಿ ಈ ಒಂದು ಮೇಲ್ಭಾಗದಲ್ಲಿರ್ತಕ್ಕಂಥ ಈ ಒಂದು ತ್ರಿಭುಜದಲ್ಲಿ ವಿದ್ಯಾರ್ಥಿಗಳೇ, ಇಲ್ಲಿ ಎಸ್ ಆರ್ ಸಮಾಂತರ ಎ ಸಿ ಆಗ್ತದೆ. ಎಸ್ ಆರ್ ಬಾಹು ಎ ಸಿ ಬಾಹುಗೆ ಸಮಾಂತರವಾಗಿರ್ತದೆ ಮತ್ತು ಎ ಸಿಯ ಅರ್ಧದಷ್ಟು ಎಸ್ ಆರ್ ಇರ್ತದೆ. ಪ್ರಮೇಯ ಎಂಟು ಪಾಯಿಂಟ್ ಎಂಟು ಅಥವಾ ಮಧ್ಯಬಿಂದು ಪ್ರಮೇಯ ಪ್ರಕಾರ ಮಧ್ಯಬಿಂದುಗಳನ್ನು ಸೇರಿಸ್ತಕ್ಕಂಥ ಈ ಒಂದು ಸರಳ ರೇಖೆ ಮೂರನೇ ಬಾಹುವಿಗೆ ಸಮಾಂತರವಾಗಿರ್ತದೆ ಮತ್ತು ಮೂರನೇ ಬಾಹುವಿನ ಅರ್ಧದಷ್ಟು ಇರ್ತದೆ. ಪ್ರಮೇಯ ಎಂಟು ಪಾಯಿಂಟ್ ಎಂಟರ ಪ್ರಕಾರ ಎಸ್ ಆರ್ ಸಮಾಂತರ ಎ ಸಿ ಆಗ್ತದೆ. ಎಸ್ ಆರ್ ಬಾಹು ಎ ಸಿ ಬಾಹುಗೆ ಸಮಾಂತರವಾಗಿರ್ತದೆ ಮತ್ತು ಎ ಸಿ ಬಾಹುವಿನ ಅರ್ಧದಷ್ಟು ಎಸ್ ಆರ್ ಇರ್ತದೆ. S R is equal to ಒಂದು ಬಾಗಿಲೆ ಎರಡು ಎ ಸಿ ಅಂತ ನೀವು ಬರಿತೀರಾ. ಇದಕ್ಕೆ ನಾನು ಒಂದನೇ ಸಮೀಕರಣ ಅಂತ ನಾನು ಕೊಡ್ತಾ ಇದ್ದೀನಿ. ಅದೇ ರೀತಿಯಾಗಿ ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಎ ಬಿ ಸಿ ಈ ಒಂದು ಭಾಗದಲ್ಲಿರ್ತಕ್ಕಂಥ ಈ ಒಂದು ತ್ರಿಭುಜದಲ್ಲಿ ಎ ಬಿಯ ಮಧ್ಯಬಿಂದು ಪಿ ಆಗಿದೆ, ಬಿ ಸಿಯ ಮಧ್ಯಬಿಂದು ಕ್ಯೂ ಆಗಿದೆ. ಈ ಒಂದು ಮಧ್ಯಬಿಂದುಗಳನ್ನು ಸೇರಿಸ್ತಕ್ಕಂಥ ಈ ಒಂದು ಸರಳ ರೇಖೆ ಪಿ ಕ್ಯೂ ಸರಳ ರೇಖೆ ಎ ಸಿ ಬಾಹುಗೆ ಸಮಾಂತರವಾಗಿರ್ತದೆ ಮತ್ತು ಎ ಸಿ ಬಾಹುವಿನ ಅರ್ಧದಷ್ಟು ಪಿ ಕ್ಯೂ ಇರ್ತದೆ. ಆದ್ದರಿಂದ ಪ್ರಮೇಯ ಎಂಟು ಪಾಯಿಂಟ್ ಎಂಟರ ಪ್ರಕಾರ ಪಿ ಕ್ಯೂ ಸಮಾಂತರ ಎ ಸಿ ಆಗ್ತದೆ. ಪಿ ಕ್ಯೂ ಎ ಸಿ ಬಾಹುಗೆ ಸಮಾಂತರವಾಗಿರ್ತದೆ. ಅದೇ ರೀತಿಯಾಗಿ P Q is equal to ಒಂದು ಬಾಗಿಲೆ ಎರಡು ಎ ಸಿ ಅಂದರೆ ಎ ಸಿಯ ಅರ್ಧದಷ್ಟು ಪಿ ಕ್ಯೂ ಇರ್ತದೆ. ಇದಕ್ಕೆ ನಾನು ಎರಡನೇ ಸಮೀಕರಣ ಅಂತ ನಾನು ಕೊಡ್ತಾ ಇದ್ದೀನಿ. ಆದ್ದರಿಂದ ವಿದ್ಯಾರ್ಥಿಗಳೇ, ಎಸ್ ಆರ್ ಸಮಾಂತರ ಪಿ ಕ್ಯೂ, ಇಲ್ಲಿ ಎಸ್ ಆರ್ ಬಾಹು ಪಿ ಕ್ಯೂ ಬಾಹುಗೆ ಸಮಾಂತರವಾಗಿರ್ತದೆ ಮತ್ತು ಎಸ್ ಆರ್ ಎಷ್ಟೇ ಇರ್ತದೆ ಪಿ ಕ್ಯೂ ಕೂಡ ಅಷ್ಟೇ ಇರ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿ ಒಂದನೇ ಸಮೀಕರಣ ಮತ್ತು ಎರಡನೇ ಸಮೀಕರಣಗಳನ್ನು ನಾವು ಗಮನಿಸಿದರೆ ಬಲಭಾಗಗಳು ಒಂದಕ್ಕೊಂದು ಸಮನಾಗಿದ್ದಾವೆ ಅಂದರೆ ಎಡಭಾಗಗಳು ಒಂದಕ್ಕೊಂದು ಏನಾಗ್ತವೆ, ಸಮ ಮತ್ತು ಸಮಾಂತರ ಇರ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಎಸ್ ಆರ್ ಸಮಾಂತರ ಪಿ ಕ್ಯೂ ಆಗ್ತದೆ, ಎಸ್ ಆರ್ ಸಮಾಂತರ ಪಿ ಕ್ಯೂ ಆಗ್ತದೆ, S R is equal to P Q ಆಗ್ತದೆ, S R is equal to P Q ಆಗ್ತದೆ ಸಮೀಕರಣ ಒಂದು ಮತ್ತು ಎರಡರ ಪ್ರಕಾರ. ಅದೇ ರೀತಿಯಾಗಿ ತ್ರಿಭುಜ ಎ ಬಿ ಡಿಯಲ್ಲಿ ತ್ರಿಭುಜ ಎ ಬಿ ಡಿ ಈ ಒಂದು ತ್ರಿಭುಜದಲ್ಲಿ ವಿದ್ಯಾರ್ಥಿಗಳೇ ಎ ಬಿಯ ಮಧ್ಯಬಿಂದು ಪಿ ಆಗಿದೆ, ಎ ಡಿಯ ಮಧ್ಯಬಿಂದು ಎಸ್ ಆಗಿದೆ. ಈ ಒಂದು ಮಧ್ಯಬಿಂದುಗಳನ್ನು ಸೇರಿಸ್ತಕ್ಕಂಥ ಈ ಒಂದು ಪಿ ಎಸ್ ಸರಳ ರೇಖೆ ಬಿ ಡಿ ಬಾಹುವಿನ ಅರ್ಧದಷ್ಟಿರ್ತದೆ, ಬಿ ಡಿ ಬಾಹುಗೆ ಸಮಾಂತರವಾಗಿ ಇರ್ತದೆ. ಆದ್ದರಿಂದ ಪಿ ಎಸ್ ಸಮಾಂತರ ಬಿ ಡಿ ಆಗ್ತದೆ ಮತ್ತು ಬಿ ಡಿ ಬಾಹುವಿನ ಅರ್ಧದಷ್ಟು ಪಿ ಎಸ್ ಇರ್ತದೆ. P S is equal to ಒಂದು ಬಾಗಿಲೆ ಎರಡು ಬಿ ಡಿ ಅಂತ ನೀವು ಬರಿತೀರಾ. ಇದನ್ನು ನಾನು ಮೂರನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ತ್ರಿಭುಜ ಬಿ ಸಿ ಡಿಯಲ್ಲಿ ತ್ರಿಭುಜ ಬಿ ಸಿ ಡಿ ಈ ಕಡೆ ಇರತಕ್ಕಂಥ ಈ ಒಂದು ತ್ರಿಭುಜದಲ್ಲಿ ಬಿ ಸಿ ಬಾಹುವಿನ ಮಧ್ಯಬಿಂದು ಕ್ಯೂ ಆಗ್ತದೆ, ಡಿ ಸಿ ಬಾಹುವಿನ ಮಧ್ಯಬಿಂದು ಆರ್ ಆಗ್ತದೆ. ಈ ಒಂದು ಮಧ್ಯಬಿಂದುಗಳನ್ನು ಸೇರಿಸ್ತಕ್ಕಂಥ ಈ ಒಂದು ಸರಳ ರೇಖೆ ಕ್ಯೂ ಆರ್ ಸರಳ ರೇಖೆ ಬಿ ಡಿ ಬಾಹುಗೆ ಸಮಾಂತರವಾಗಿರ್ತದೆ ಮತ್ತು ಬಿ ಡಿ ಬಾಹುವಿನ ಅರ್ಧದಷ್ಟು ಕ್ಯೂ ಆರ್ ಇರ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಕ್ಯೂ ಆರ್ ಸಮಾಂತರ ಬಿ ಡಿ ಆಗ್ತದೆ. ಕ್ಯೂ ಆರ್ ಬಾಹು ಬಿ ಡಿ ಬಾಹುಗೆ ಸಮಾಂತರವಾಗಿರ್ತದೆ ಮತ್ತು ಬಿ ಡಿ ಬಾಹುವಿನ ಅರ್ಧದಷ್ಟು ಕ್ಯೂ ಆರ್ ಇರ್ತದೆ. Q R is equal to ಒಂದು ಬಾಗಿಲೆ ಎರಡು ಬಿ ಡಿ ಆಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣಕ್ಕೆ ನಾನು ನಾಲ್ಕನೇ ಸಮೀಕರಣ ಅಂತ ನಾನು ಕೊಟ್ಟಿದ್ದೇನೆ. ಇಲ್ಲಿ ಮೂರನೇ ಸಮೀಕರಣ ಮತ್ತು ನಾಲ್ಕನೇ ಸಮೀಕರಣಗಳನ್ನು ನಾವು ಗಮನಿಸಿದರೆ ಬಲಭಾಗಗಳು ಒಂದಕ್ಕೊಂದು ಸಮನಾಗಿ ಇದ್ದಾವೆ. ಒಂದು ಬಾಗಿಲೆ ಎರಡು ಬಿ ಡಿ, ಒಂದು ಬಾಗಿಲೆ ಎರಡು ಬಿ ಡಿ. ಅಂದರೆ ಬ ಎಡಭಾಗಗಳು ಏನಾಗ್ತವೆ? ಒಂದಕ್ಕೊಂದು ಸಮ ಆಗ್ತವೆ. ಪಿ ಎಸ್ ಸಮಾಂತರ ಕ್ಯೂ ಆರ್ ಆಗ್ತದೆ, ಪಿ ಎಸ್ ಸಮಾಂತರ ಕ್ಯೂ ಆರ್ ಆಗ್ತದೆ. ಅದೇ ರೀತಿಯಾಗಿ P S is equal to Q R ಆಗ್ತದೆ, P S is equal to Q R ಆಗ್ತದೆ. ಇಲ್ಲಿ ವಿದ್ಯಾರ್ಥಿಗಳೇ, ಪಿ ಎಸ್ ಬಾಹು ಕ್ಯೂ ಆರ್ ಬಾಹುಗೆ ಸಮಾಂತರವಾಗಿದೆ ಮತ್ತು ಪಿ ಎಸ್ ಎಷ್ಟಿರ್ತದೆ? ಕ್ಯೂ ಆರ್ ಕೂಡ ಅಷ್ಟೇ ಇರ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ನಾವು ಒಂದು, ಎರಡು ಮತ್ತು ಮೂರು ಮತ್ತು ನಾಲ್ಕನೇ ಸಮೀಕರಣಗಳನ್ನು ನಾವು ಗಮನಿಸಿದರೆ ಇಲ್ಲಿ ಪಿ ಕ್ಯೂ ಆರ್ ಎಸ್ ಎಂತಕ್ಕಂಥ ಈ ಒಂದು ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮಾಂತರವಾಗಿದ್ದಾವೆ ಮತ್ತು ಸಮ ಇದ್ದಾವೆ. ಆದ್ದರಿಂದ ಪಿ ಕ್ಯೂ ಆರ್ ಎಸ್ ಒಂದು ಸಮಾಂತರ ಚತುರ್ಭುಜ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಪಿ ಕ್ಯೂ ಆರ್ ಎಸ್ ಒಂದು ಸಮಾಂತರ ಚತುರ್ಭುಜ ಅಂತ ನೀವು ಉತ್ತರವನ್ನು ಬರಿತೀರ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ತ್ರಿಭುಜ ಎ ಪಿ ಎಸ್ನಲ್ಲಿ ತ್ರಿಭುಜ ಎ ಪಿ ಎಸ್ ಈ ಕಡೆ ಇರ್ತಕ್ಕಂಥ ಈ ಒಂದು ತ್ರಿಭುಜ, ಅದೇ ರೀತಿಯಾಗಿ ತ್ರಿಭುಜ ಬಿ ಪಿ ಕ್ಯೂನಲ್ಲಿ ತ್ರಿಭುಜ ಬಿ ಪಿ ಕ್ಯೂ, ಈ ಎರಡು ತ್ರಿಭುಜಗಳಿಗೆ ನಾವು ಹೋಲಿಸೋಣ. ಈ ಎರಡು ತ್ರಿಭುಜಗಳನ್ನು ನಾವು ಸರ್ವಸಮ ತ್ರಿಭುಜಗಳಂತ ನಾವು ತೋರಿಸೋಣ. ಈ ಎರಡು ತ್ರಿಭುಜಗಳಲ್ಲಿ ಎ ಕೋನ ಬಿ ಕೋನಕ್ಕೆ ಸಮ ಆಗ್ತದೆ, ಯಾಕಂದರೆ ಅದು ತೊಂಬತ್ತು ಡಿಗ್ರಿ ಇದೆ. ಯಾಕಂದರೆ ಎ ಬಿ ಸಿ ಡಿ ಒಂದು ಆಯತ ಅಂತ ದತ್ತದಲ್ಲಿ ಕೊಟ್ಟಿದ್ದಾನೆ. ಕೋನ ಎ ತೊಂಬತ್ತು ಡಿಗ್ರಿ ಇರ್ತದೆ, ಕೋನ ಬಿ ತೊಂಬತ್ತು ಡಿಗ್ರಿ ಇರ್ತದೆ. ಕೋನ ಎ ಕೋನ ಬಿಗೆ ಸಮ ಆಗ್ತದೆ. ಅದೇ ರೀತಿಯಾಗಿ A S is equal to B Q ಆಗ್ತದೆ. ಎ ಎಸ್ ಎಷ್ಟಿರ್ತದೆ? ಬಿ ಕ್ಯೂ ಕೂಡ ಅಷ್ಟೇ ಇರ್ತದೆ. ಯಾಕಂದರೆ ಎ ಡಿಯ ಮಧ್ಯಬಿಂದು ಎಸ್ ಆಗಿದೆ, ಬಿ ಸಿಯ ಮಧ್ಯಬಿಂದು ಕ್ಯೂ ಆಗಿದೆ. ಎ ಎಸ್ ಎಷ್ಟಿರ್ತದೆ? ಬಿ ಕ್ಯೂ ಕೂಡ ಅಷ್ಟೇ ಇರ್ತದೆ, ದತ್ತದಲ್ಲಿ ಕೊಟ್ಟಿದ್ದಾನೆ. A P is equal to B P ಆಗ್ತದೆ. ಎ ಪಿ ಎಷ್ಟಿರ್ತದೆ? ಬಿ ಪಿ ಕೂಡ ಅಷ್ಟೇ ಇರ್ತದೆ. ಯಾಕಂದರೆ ಎ ಬಿಯ ಮಧ್ಯಬಿಂದು ಪಿ ಆಗಿದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಈ ಎರಡು ತ್ರಿಭುಜಗಳಿಗೆ ನಾವು ಹೋಲಿಕೆ ಮಾಡಿದಾಗ ಇಲ್ಲಿ ಎರಡು ಬಾಹುಗಳು ಮತ್ತು ಒಂದು ಕೋನ ಸಮ ಇದೆ. ಬಾ ಕೋ ಬಾ ನಿಯಮದ ಪ್ರಕಾರ ತ್ರಿಭುಜ ಎ ಪಿ ಎಸ್ ಸರ್ವಸಮ ತ್ರಿಭುಜ ಬಿ ಪಿ ಕ್ಯೂ ಆಗ್ತದೆ. ತ್ರಿಭುಜ ಎ ಪಿ ಎಸ್ ಅದು ಸರ್ವಸಮ ತ್ರಿಭುಜ ಬಿ ಪಿ ಕ್ಯೂ. ಈ ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳು ಆಗ್ತವೆ. ಅದೇ ರೀತಿಯಾಗಿ ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳಂದರೆ ಇಲ್ಲಿ P S is equal to P Q ಆಗ್ತದೆ. ಪಿ ಎಸ್ ಎಷ್ಟಿರ್ತದೆ? ಪಿ ಕ್ಯೂ ಕೂಡ ಅಷ್ಟೇ ಇರ್ತದೆ. ಯಾಕಂದರೆ ಈ ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳಂದರೆ ಸರ್ವಸಮ ತ್ರಿಭುಜದ ಅನುರೂಪ ಬಾಹುಗಳು ಏನಾಗ್ತವೆ? ಸಮ ಇರ್ತವೆ. ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಒಂದಕ್ಕೊಂದು ಸಮ ಇರ್ತವೆ. P S is equal to P Q ಆಗ್ತದೆ. ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಅಂತ ನೀವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, P S is equal to P Q ಆಗಿದೆ. ಪಿ ಎಸ್ ಬಾಹು ಪಿ ಕ್ಯೂ ಬಾಹುಗೆ ಸಮ ಇದೆ. P S is equal to P Q ಆಗಿದೆ. ಅದೇ ರೀತಿಯಾಗಿ ಈ ಪಿ ಎಸ್ ಬಾಹು ಕ್ಯೂ ಆರ್ ಬಾಹುಗೆ ಸಮ ಇದೆ. ಪಿ ಎಸ್ ಬಾಹು ಅದು ಕ್ಯೂ ಆರ್ ಬಾಹುಗೆ ಸಮ ಇದೆ, ಕ್ಯೂ ಆರ್ ಬಾಹುಗೆ ಸಮ ಇದೆ. ಅದೇ ರೀತಿಯಾಗಿ ಎಸ್ ಆರ್ ಬಾಹು ಪಿ ಕ್ಯೂ ಬಾಹುಗೆ ಸಮ ಇದೆ. ಎಸ್ ಆರ್ ಬಾಹು ಪಿ ಕ್ಯೂ ಬಾಹುಗೆ ಸಮ ಇದೆ. ವಿದ್ಯಾರ್ಥಿಗಳೇ, ಈ ಪಿ ಕ್ಯೂ ಆರ್ ಅಂತಕ್ಕಂಥ ಈ ಒಂದು ಚತುರ್ಭುಜದ ಎಲ್ಲ ಬಾಹುಗಳು ಒಂದಕ್ಕೊಂದು ಏನಾಗಿದ್ದಾವೆ? ಸಮ ಇದ್ದಾವೆ. P Q is equal to Q R ಆಗ್ತದೆ, Q R is equal to S R ಆಗ್ತದೆ, S R equal to P S ಆಗ್ತದೆ. ಒಂದು ಪಿ ಕ್ಯೂ ಆರ್ ಎಸ್ ಅಂತಕ್ಕಂಥ ಈ ಒಂದು ಚತುರ್ಭುಜದಲ್ಲಿ ಪ್ರತಿಯೊಂದು ಬಾಹುಗಳು ಸಮ ಇದ್ದಾವೆ ಅಂದರೆ ಅದೊಂದು ವಜ್ರಾಕೃತಿ ಆಗ್ತದೆ. ಇದು ಒಂದು ಲಕ್ಷಣ ವಿದ್ಯಾರ್ಥಿಗಳೇ, ವಜ್ರಾಕೃತಿಯ ಲಕ್ಷಣ ವಿದ್ಯಾರ್ಥಿಗಳೇ. ಆದ್ದರಿಂದ ಪಿ ಕ್ಯೂ ಆರ್ ಎಸ್ ಒಂದು ವಜ್ರಾಕೃತಿ ಅಂತ ನೀವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರುವ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.